ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಬಿಹಾರದಲ್ಲಿ ನೀಟ್ ತನಿಖೆ ವೇಳೆ ಸಿಬಿಐ ಮೇಲೆ ಭಾರಿ ದಾಳಿ. ಉಪನ್ಯಾಸಕರ ಪರೀಕ್ಷೆಗೆ ಅಕ್ರಮದ ತನಿಖೆಗೆ 200-300 ಗ್ರಾಮಸ್ಥರ ದಾಳಿ, 4 ಜನ ಸೆರೆ. ಬಿಹಾರದ ನವಗಢ ಜಿಲ್ಲೆಯಲ್ಲಿ ಯುಜಿಸಿ ನೆಟ್ ಪರೀಕ್ಷೆ ಪತ್ರಿಕೆ ಸೋರಿಕೆ ಪ್ರಕರಣದ ತನಿಖೆಗೆ ಆಗಮಿಸಿದ ಸಿಬಿಐ ತಂಡದ ಮೇಲೆ ಗ್ರಾಮಸ್ಥರು ದಾಳಿ ನಡೆಸಿದ ಅಪಾಯಕಾರಿ ಘಟನೆ ನಡೆದಿದೆ. ಘಟನೆಯಲ್ಲಿ ಸಿಬಿಐ ತಂಡದ ಚಾಲಕನಿಗೆ ಗಾಯವಾಗಿದೆ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಹಾಗೂ 5.6 ಲಕ್ಷಕ್ಕೂ ಆ್ಯಪ್ ಮೂಲಕ ಮಾರಾಟವಾಗಿದೆ ಎಂದು ಮಾಹಿತಿ ಆಧರಿಸಿ ಜೂನ್ 18ರಂದು ನಡೆದಿದ್ದ ಯುಜಿಸಿ ನೆಟ್ ಪರೀಕ್ಷೆ ಕೇಂದ್ರ ಶಿಕ್ಷಣ ಸಚಿವ 4 ದಿನ ಹಿಂದೆ ರದ್ದುಗೊಳಿಸಿತು. ಈ ಪ್ರಕರಣ ತನಿಖೆಗೆ ಸಿಬಿಐ ವಹಿಸಿತು. ಈಗಲೇ ದೆಹಲಿಯ ಸಿಬಿಐ ತಂಡವು ಶಂಕಿತ ಆರೋಪಿಗಳನ್ನು ಹುಡುಕಿಕೊಂಡು ಅವರನ್ನು ಬಂಧಿಸಲು ಶನಿವಾರ ಸಂಜೆ ವಾಡಾ ಜಿಲ್ಲೆಯಲ್ಲಿ ಕಾಸೆಡೀಲ್ ಗ್ರಾಮಕ್ಕೆ ತಲುಪಿತು. ಆಗ ಗ್ರಾಮಸ್ಥರು ಮಫ್ತಿಯಲ್ಲಿದ್ದ ಸಿಬಿಐ ತಂಡವನ್ನು ನಕಲಿ ತಂಡ ಎಂದು ಭಾವಿಸಿ ಥಳಿಸಿದ್ದಾರೆ. ಅವರ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ನಾಲ್ವರು ಪೊಲೀಸರು ಭಾನುವಾರ ಬಂಧಿಸಿದ್ದಾರೆ. ಸಿಬಿಐ ತಂಡವು ಶನಿವಾರ ಸಂಜೆ ಒಬ್ಬರಿಬ್ಬರು ನವಾಡ ಪೊಲೀಸರೊಂದಿಗೆ ಕಾಸಿಯಾಡ್ ಗ್ರಾಮಕ್ಕೆ ತೆರಳಿ ಅಲ್ಲಿನ ಆರೋಪಿಗಳಿಗೆ ಹುಡುಕಾಟ ನಡೆಸಿತು. ಆಗ ಸುಮಾರು 200-300 ಗ್ರಾಮಸ್ಥರು ಸಿವಿಲ್ ಡ್ರೆಸ್ನಲ್ಲಿದ್ದ ಸಿಬಿಐ ತಂಡವನ್ನು ನಕಲಿ ಎಂದು ತಿಳಿದು ಸುತ್ತುವರೆದಿದ್ದಾರೆ. ಅದೇ ರೀತಿ ನವದೆಹಲಿ ಮೇ 5ರಂದು ನಡೆದ ವೈದ್ಯಕೀಯ ಪ್ರವೇಶ ಪರೀಕ್ಷಾ ನೀಟಿನಲ್ಲಿ ಇರುವ ಅಕ್ರಮ ಸಂಬಂಧಿಸಿದಂತೆ ತನಿಖೆ ನಡೆಸುವ ಜವಾಬ್ದಾರಿಯನ್ನು ಸಿಬಿಐಗೆ ಕೇಂದ್ರ ಸರ್ಕಾರ ವಹಿಸಿದ ಬೆನ್ನಲ್ಲೇ ಭಾನುವಾರ ಸಿಬಿಐ ಎಫ್ಐಆರ್ ದಾಖಲಿಸಿ ತನಿಖೆ ಆರಂಭಿಸಿದೆ. ಮಹಾರಾಷ್ಟ್ರದಲ್ಲೂ ನೀಟ್ ಅಕ್ರಮ ಪತ್ತೆ. ನೀಟಿನಲ್ಲಿ ಅಕ್ರಮ ಎಸಗಿದ ಆರೋಪದ ಮೇಲೆ ಮಹಾರಾಷ್ಟ್ರದ ಭಯೋತ್ಪಾದಕ ನಿಗ್ರಹ ದಳದ ಲಾತೂರ್ ಜಿಲ್ಲೆಯ ಇಬ್ಬರು ಶಿಕ್ಷಕರನ್ನು ವಶಕ್ಕೆ ತೆಗೆದುಕೊಂಡಿದೆ. ಇದರಿಂದ ಬಿಹಾರ, ಉತ್ತರ ಪ್ರದೇಶ, ಡೆಲ್ಲಿ, ಜಾರ್ಖಂಡ್, ಹರಿಯಾಣ ಬಳಿಕ ನೀಟ್ ಅಕ್ರಮದ ಜಾಲ ಮಹಾರಾಷ್ಟ್ರಕ್ಕೂ ಹಬ್ಬಿದೆ. ನೀಟ್ ಮರು ಪರೀಕ್ಷೆಗೆ ಅರ್ಧಕ್ಕರ್ಧ ಗೈರು. ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದ ಆರೋಪ ಕೇಳಿಬಂದ ಹಿನ್ನೆಲೆ ಕೃಪಕ ಪಡೆದ 1563 ಅಭ್ಯರ್ಥಿಗಳಿಗೆ ಭಾನುವಾರ ಮರುಪರೀಕ್ಷೆ ನಡೆಯಿತು. 813 ಅಭ್ಯರ್ಥಿಗಳು ಮಾತ್ರ ಹಾಜರಿದ್ದರು. ಅದೇ ರೀತಿ ಇನ್ನೊಂದು ವಿಷಯ ನೋಡುವ. ಸೂರಜ್ ಸೆರೆ, ಸಿಬಿಐ ಸಿಐಡಿ ತನಿಖೆ. ಸತತ 8 ತಾಸು ವಿಚಾರಣೆ ಬಳಿಕ ಅರೆಸ್ಟ್. 14 ದಿನ ನ್ಯಾಯಾಂಗ ಬಂಧನ. HD Revanna ಇಬ್ಬರು ಪುತ್ರರೀಗ ಕೇರ್ ಆಫ್ ಬೆಂಗಳೂರು ಜೈಲು. ಜೆಡಿಎಸ್ ಕಾರ್ಯಕರ್ತನ ಮೇಲೆ ಅನೈಸರ್ಗಿಕ ಲೈಂಗಿಕ ದೌರ್ಜನ್ಯ. ಇಂದು ಸೂರಜ್ ಸಿಬಿಐ ಕಸ್ಟಡಿಗೆ. ಸೂರಜ್ ರೇವಣ್ಣ ಪ್ರಕರಣದ ತನಿಖೆ ಆರಂಭಿಸಲಿರುವ ಸಿಐಡಿ ನ್ಯಾಯಾಲಯದಲ್ಲಿ ಬಾದಿ ವಾರೆಂಟ್ ಪಡೆದು ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಿದೆ. ಸೋಮವಾರ ಮತ್ತೆ ಕೋರ್ಟಿಗೆ ಹಾಜರುಪಡಿಸಿ ಸಿಐಡಿ ತನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ದೂರುದಾರನಿಗೆ 2 ತಾಸು ಮೆಡಿಕಲ್ ಟೆಸ್ಟ್.
ರಹಸ್ಯ ಸ್ಥಳಕ್ಕೆ ರವಾನೆ. ಜೆಡಿಎಸ್ ಎಂಎಲ್ಸಿ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದ ದೂರುದಾರರನ್ನು ನಗರದ ಬೌರಿಂಗ್ ಆಸ್ಪತ್ರೆಯಲ್ಲಿ ಹಾಸನ ಪೊಲೀಸರು ಭಾನುವಾರ 2 ತಾಸು ವೈದ್ಯಕೀಯ ಪರೀಕ್ಷೆಗೊಳಪಡಿಸಿದ್ದಾರೆ. ಬಳಿಕ ಸುರಕ್ಷತೆ ಸಲುವಾಗಿ ರಹಸ್ಯ ಸ್ಥಳಕ್ಕೆ ಕರೆದೊಯ್ದಿದ್ದಾರೆ. ನಮ್ಮ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆಸಲಾಗುತ್ತಿದೆ. ಕಾಲ ಬಂದಾಗ ಉತ್ತರಿಸುತ್ತೇನೆ. ಇದಕ್ಕೆಲ್ಲ ನಾವು ಹೆದರಿ ಓಡಿ ಹೋಗಲ್ಲ ಎಂದಿದ್ದಾರೆ ಎಚ್ಡಿ ಜೆಡಿಎಸ್ ಶಾಸಕ. ಜೆಡಿಎಸ್ ಕಾರ್ಯಕರ್ತನ ವಿರುದ್ಧ ಶುಕ್ರವಾರ ಹೊಳೆನರಸೀಪುರ ಠಾಣೆಗೆ ಬ್ಲಾಕ್ಮೇಲ್ ದೂರು ನೀಡಿದ್ದ ಸೂರಜ್ ರೇವಣ್ಣ ಅವರ ಆಪ್ತ. ಶನಿವಾರ ಸಂಜೆ ಹೊಳೆನರಸೀಪುರ ಠಾಣೆಗೆ ಸೂರಜ್ ವಿರುದ್ಧ ಅನೈತಿಕ ಲೈಂಗಿಕ ದೌರ್ಜನ್ಯ ದೂರಿದ್ದ ಜೆಡಿಎಸ್ ಕಾರ್ಯಕರ್ತ. ಶನಿವಾರ ರಾತ್ರಿ ಸೂರಜ್ ರೇವಣ್ಣ ಬೆಂಗಳೂರಿಗೆ ಹೊರಟಿದ್ದಾಗ ಠಾಣೆಗೆ ಕರೆಸಿಕೊಂಡ ಹೊಳೆನರಸೀಪುರ ಠಾಣೆ ಪೊಲೀಸರು. ಭಾನುವಾರ ಬೆಳಗಿನ ಜಾವದವರೆಗೂ ಸೂರಜ್ ರೇವಣ್ಣ ಸತತ ವಿಚಾರಣೆ ನಡೆಸಿ ಬಳಿಕ ಬಂಧನ. ಬೆಂಗಳೂರಿಗೆ ಕರೆತಂದು ಬೌರಿಂಗ್ ಆಸ್ಪತ್ರೆಯಲ್ಲಿ ತಪಾಸಣೆ ನಡೆಸಿ ಜಡ್ಜ್ ಮುಂದೆ ಹಾಜರು. 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿದ ಜಡ್ಜ್ ಪರಪ್ಪನ ಅಗ್ರಹಾರ ಕಾರಾಗೃಹಕ್ಕೆ ರವಾನೆ. ಈ ನಡುವೆ ದೂರುದಾರನಿಗೂ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿ ರಹಸ್ಯ ಸ್ಥಳಕ್ಕೆ ಕರೆದೊಯ್ದ ಪೊಲೀಸರು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.